ಕಲಬುರಗಿಯಲ್ಲಿ ಇವತ್ತು priyank kharge ಒಂದು ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ನನಗೆ ನನ್ನ ಕುಟುಂಬಕ್ಕೆ ಬೆದರಿಕೆಯ ಪತ್ರ ಬಂದಿದೆ ಅಂತೇಳಿ. ಸೊ ನನಗೆ 3 ಬಾರಿ ನಾರ್ತ್ ಇಂಡಿಯಾದಿಂದ ಬೆದರಿಕೆ ಬಂದಿದೆ ಅಂತ ಕಲಬುರಗಿಯಲ್ಲಿ ಸಚಿವ priyank kharge ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ನಿನ್ನ ಕುಟುಂಬವನ್ನ ಮುಗಿಸುತ್ತೇವೆ ಅನ್ನುವಂಥ ಬೆದರಿಕೆಯನ್ನು ಹಾಕಿದ್ರಂತೆ. ಸೊ ಕುಟುಂಬದ ಬಗ್ಗೆ ಅವಾಚ್ಯವಾಗಿ ನಿಂದಿಸಿ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ನನಗೆ ನನ್ನ ಕುಟುಂಬಕ್ಕೆ ಪತ್ರ ಬರೆದು ಜೀವ ಬೆದರಿಕೆ ಹಾಕಿದ್ರು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಗಲಭೆ ಸೃಷ್ಟಿ ಮಾಡಿ ಚುನಾವಣೆ ನಡೆಸಬೇಕು ಅಂತ ನಿರ್ಧಾರವನ್ನ ಮಾಡಿದ್ದಾರೆ. ಸೊ ನನ್ನ ಹೆಣ ಬೀಳಿಸಿದ್ರೂ ಪರವಾಗಿಲ್ಲ, ಅವರು ಗೆಲ್ಲಬೇಕು ಅಂತ ಅಂದುಕೊಂಡಿದ್ದಾರೆ. ಬಿಜೆಪಿಯ ಮನುವಾದಿಗಳು ನೇರವಾಗಿ ನನಗೆ ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ಸೊ ಬೆದರಿಕೆಯ ಪತ್ರದಲ್ಲಿ ನಮ್ಮ ಸಮಾಜದ ಹೆಸರು ಕೂಡ ಉಲ್ಲೇಖವನ್ನ ಮಾಡಿದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಸೊ ನನಗೆ 3 ಬಾರಿ ನಾರ್ತ್ ಇಂಡಿಯಾದಿಂದ ಈ ರೀತಿಯ ಬೆದರಿಕೆ ಕರೆ ಬಂದಿದೆ, ಪತ್ರದ ಮುಖಾಂತರ ಬೆದರಿಕೆಯ ಕರೆ ಬಂದಿದೆ ಅಂತೇಳಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆ ಮತ್ತೆ ನನ್ನ ಕುಟುಂಬಕ್ಕೆ ಬಂದಿರುವಂಥ ಜೀವ ಬೆದರಿಕೆ ಇದು ಅಂತೇಳಿ ಆಕ್ರೋಶವನ್ನು ಹೊರಹಾಕಿದ್ರು. ಬಟ್ ಇಂತಹ ಹೇಳಿಕೆಯಿಂದಾಗಿ ನಿಜವಾಗ್ಲೂ ಕೂಡ ಈ ರೀತಿ ಅಂದರೆ ಒಬ್ಬರನ್ನ ಬೆದರಿಸಿ ಚುನಾವಣೆಯನ್ನ ಎದುರಿಸಲಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳುತ್ತೆ. ಅದೇ ವಿಚಾರವಾಗಿ ಮಾತನಾಡಿದರು. ಗಲಭೆ ಸೃಷ್ಟಿ ಮಾಡಿ ಚುನಾವಣೆಯನ್ನ ನಡೆಸಬೇಕು ಅಂತ ನಿರ್ಧಾರವನ್ನ ಮಾಡಿದ್ದಾರೆ. ನನ್ನ ಹೆಣ ಬೀಳಿಸಿದ್ರೂ ಪರವಾಗಿಲ್ಲ, ಅವರು ಗೆಲ್ಲಬೇಕು ಅಂತ ಅಂದುಕೊಂಡಿದ್ದಾರೆ. ಬಿಜೆಪಿಯ ಮನುವಾದಿಗಳು ನೇರವಾಗಿ ನನಗೆ ಜೀವ ಬೆದರಿಕೆಯನ್ನು ಹಾಕಿದ್ದಾರೆ ಅಂತೇಳಿ ಇವತ್ತು ಕಲಬುರಗಿಯಲ್ಲಿ ಸಚಿವ priyank kharge ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತಿಯಾಳ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಸಿದ್ದು, ಈಗ priyank khargeಯಿಂದ ಶಾಕಿಂಗ್ ಸ್ಟೇಟ್ಮೆಂಟ್ ಇದು. ಸೊ ಅವರ ಕುಟುಂಬಕ್ಕೆ ಜೀವ ಬೆದರಿಕೆ ಬಂದಿದೆ ಅನ್ನುವಂಥದ್ದು, ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಹೌದು ಹೇಮಕುಮಾರ್, ಏನಂದ್ರೆ ಇವತ್ತು ತುರ್ತು ಪತ್ರಿಕಾಗೋಷ್ಠಿ ನಡೆಸ್ತಕ್ಕಂತ ಸಚಿವ priyank kharge ಅವರು ಈ ಮನುವಾದಿಗಳು ಮತ್ತು ಬಿಜೆಪಿಯವರು, RSSನವರು ನೇರವಾಗಿ ವೈಯಕ್ತಿಕವಾಗಿ ನನ್ನ ಕುಟುಂಬವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಈ ಹಿಂದೆ 2 ವರ್ಷಗಳ ಹಿಂದೆಯೂ ಸಹಿತ ಉತ್ತರ ಭಾರತದಿಂದ ನನಗೆ ಬೆದರಿಕೆ ಕರೆಗಳು ರಾತ್ರಿ 1 ಗಂಟೆ 1:30 ಆಗ ಬಂದಿರತಕ್ಕಂಥದ್ದು. ಆಗ್ಲೂ ಸಹಿತ ನಾನು ದೂರು ಕೊಟ್ಟಿದ್ದೆ. ಆದ್ರೆ ಕಳೆದ ಒಂದು ವಾರದ ಹಿಂದೆ ಕಲಬುರ್ಗಿ ನಗರದಿಂದಲೇ ಒಬ್ರು ಅವರಿಗೆ ಬೆದರಿಕೆ ಪತ್ರ ಹಾಕಿದ್ದಾರೆ, ಏನು ನಿಮ್ಮನ್ನ ಕೊಲೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವಾಚ್ಯವಾಗಿ, ನಿಜಕ್ಕೂ ಆ ಭಾಷೆನ ಬಳಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬೇಕಾಗತ್ತೆ. ಹೀಗಾಗಿ ಅವಾಚ್ಯವಾಗಿ ಬಳಸುವ ಮೂಲಕ ಅವರ ಜಾತಿಯನ್ನ ನಿಂದನೆ ಮಾಡುವ ಮೂಲಕ ನಿಮ್ಮನ್ನ ಕೊಲೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥದ್ದು. ಜೊತೆಗೆ ಅವ್ರನ್ನ ಟಾರ್ಗೆಟ್ ಮಾಡಿ, ಕುಟುಂಬವನ್ನ ಟಾರ್ಗೆಟ್ ಮಾಡಿ ಪತ್ರವನ್ನು ಬರೆದಿರ್ತಕ್ಕಂಥದ್ದು. ಈ ಸಂಬಂಧಪಟ್ಟಂಗೆ ವಿಧಾನಸೌಧ ಠಾಣೆಯಲ್ಲಿ ಒಂದು ದೂರು ಸಹಿತ ದಾಖಲಾಗಿದೆ.
ಹೀಗಾಗಿ ನೇರವಾಗಿ ನಮ್ಮನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಆದ್ರೆ ನಾನು ಹೆಣ ಬಿದ್ರೂ ಪರವಾಗಿಲ್ಲ, ಈ ಚುನಾವಣೆ ನಿಲ್ಲಲ್ಲ, ಮಾಡ್ತೀನಿ ಅಂತಕ್ಕಂಥ ಸವಾಲನ್ನು ಸಹಿತ ಏನು priyank kharge ಹಾಕಿರ್ತಕ್ಕಂಥದ್ದು. ಇವರು ನನ್ನ ಮೇಲೆ ಮತ್ತು ನನ್ನ ಕುಟುಂಬದ ಮೇಲೆ ದ್ವೇಷನ ಸಾಧಿಸ್ತಿದ್ದಾರೆ, ನನ್ನ ಜಾತಿಯನ್ನ ಎತ್ಕೊಂಡು ಮಾತಾಡ್ತಿದ್ದಾರೆ ಅಂತಕ್ಕಂಥ ಆರೋಪವನ್ನು ಮಾಡಿರ್ತಕ್ಕಂಥ priyank kharge ಪತ್ರವನ್ನು ಸಹಿತ ಬಿಡುಗಡೆ ಮಾಡಿದ್ರು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ. ಅದ್ರ ಜೊತೆ ದೂರನ್ನು ದಾಖಲು ಮಾಡಿದ್ದೀನಿ ಅಂತಕ್ಕಂಥ ಹೇಳಿದ್ರು. ಜೊತೆಗೆ ಈ ಯಾವುದೇ ಬೆದರಿಕೆ ಕರೆಗಳಿಗೆ ನಾನು ಹೆದರಲ್ಲ, ನಾವ್ ಯಾರು ಅಂಜಲ್ಲ ಅಂತಕ್ಕಂಥ ಸಂದೇಶವನ್ನು ಅವ್ರು ರವಾನೆ ಮಾಡಿದ್ರು. ಹೇಮಕುಮಾರ್,
ಸಿದ್ದು, ಬಹಳ ಮುಖ್ಯವಾಗಿ ಈಗ ಬೆದರಿಕೆ ಕರೆ ಬಂದಿದ್ದೇ ಆದಲ್ಲಿ ಸೊ ಯಾವ ಹೆಸರಿಂದ ಬಂದಿದೆ, ಎಲ್ಲಿಂದ ಬಂದಿದೆ, ಜೊತೆಗೆ ಯಾಕೆ ಬಂದಿರಬಹುದು ಅಂತೇಳಿ.
ಇಲ್ಲ, ಬೆದರಿಕೆ ಕರೆ ಈ ಹಿಂದೆ ಬಂದಿತ್ತು, ಆದ್ರೆ ಬೆದರಿಕೆ ಪತ್ರ ಬಂದಿದೆ ಅಧಿಕೃತವಾಗಿ.
ಅದೇ ಯಾವ ಹೆಸರ ಮೇಲೆ ಅಂತ.
ಕಲಬುರ್ಗಿ ಜೋಶಿ ಅಂತಕ್ಕಂಥ ಹೆಸರು ಅದರಲ್ಲಿ ಇದೆ. ಏನು ಅದನ್ನ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಕಂಪ್ಲೇಂಟು ಕೊಡಲಾಗಿದೆ, ತನಿಖೆ ನಡೀತಾ ಇದೆ.
Okay okay
ಕಲಬುರ್ಗಿ ಇಂದಲೇ ಆ ಪತ್ರ ಹೋಗಿರ್ತಕ್ಕಂಥದ್ದು ಅದು ಸಹಿತ ಗೊತ್ತಾಗಿದೆ. ಸ್ಪಷ್ಟವಾಗಿ ಒಳಗಡೆ ಅವ್ರ ಪತ್ರದಲ್ಲಿ ಬರೀತಾರೆ, ಅವರಿಗೆ ಹೆದರಿಸ್ತಾ ಈ ಸಂಸದ ಉಮೇಶ್ ಜಾಧವ್ ಅವ್ರ ಮೇಲೆ ನೇರವಾಗಿ ಬಟ್ಟ ಬರುತ್ತೆ ಅಲ್ಲಿ. ಯಾಕಂದ್ರೆ ಅಲ್ಲಿ ಲಂಬಾಣಿ ಸಮಾಜವನ್ನು ತಗೊಂಡು ಅವ್ರು ಮಾತಾಡ್ತಾರೆ, ನೀವು ಜಾಧವ್ರನ್ನ ಏನ್ ಲೆಕ್ಕ ಮಾಡಿದ್ರೆ ನಡೆಯಂಗಿಲ್ಲ ಅಂತ ಹೇಳ್ತಕ್ಕಂಥದ್ದು ಬರುತ್ತೆ. ಯಾಕಂದ್ರೆ ಈ ಹಿಂದೆ ಸುಮಾರು 2-3 ಸಾರಿ ಮಾಧ್ಯಮ ಜೊತೆ ಮಾತಾಡಂತ ಸಂದರ್ಭದಲ್ಲಿ ಸಂಸದ ಉಮೇಶ್ ಜಾಧವ್ ಅವರು ಇಲ್ಲಿ ನಿಷ್ಪಕ್ಷವಾದಂತ ಚುನಾವಣೆ ಆಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಿದ್ರು. ಅಂದ್ರೆ ಆವಾಗ್ಲೂ priyank kharge ಉತ್ತರ ಕೊಟ್ಟಿದ್ರು, ನಿಷ್ಪಕ್ಷ ಪಾತ್ರ ಅಂದ್ರೆ ಏನು? ಈ ಸದ್ಯಕ್ಕೆ ಚುನಾವಣಾ ಆಯೋಗ ಇದೆ, ಚುನಾವಣಾ ಆಯೋಗ ಯಾರ ಕೈಯಲ್ಲಿದೆ? ಕೇಂದ್ರ ಸರ್ಕಾರದ ಕೈಯಲ್ಲಿದೆ. ಈಗ ಯಾರನ್ನಾದ್ರೂ ಅವ್ರನ್ನ ಸೋಲಿಸ್ಬೇಕಾದ್ರೆ ಅದು ಚುನಾವಣಾ ಆಯೋಗ ಮತ್ತು ಕೇಂದ್ರ ಸರ್ಕಾರ ಇವ್ರನ್ನ ಸೋಲಿಸ್ಬೇಕು, ಯಾಕೆ ಇವ್ರಿಗೆ ಭಯ ಇದೆ ಅಂತಕ್ಕಂಥ ಮಾತನ್ನ priyank kharge ವ್ಯಕ್ತಪಡಿಸಿದ್ರು. ಸುವ್ಯವಸ್ಥೆ ಸರಿ ಇಲ್ಲ ಅಂತಕ್ಕಂಥ ಮಾತನ್ನು ಜಾಧವ್ ಹೇಳಿದಾಗಲೂ ಅವ್ರು ಉತ್ತರ ಕೊಟ್ಟಿದ್ರು. ಆದ್ರೆ ಈಗ priyank kharge ಹೇಳಿರ್ತಕ್ಕಂಥದ್ದು ಅದು ಈ ಪತ್ರ ಬಂದಾದ್ಮೇಲೆ ನನಗೆ ಯಾಕೆ ಈ ರೀತಿ ಹೇಳಿಕೆಗಳು ಬರ್ತಾ ಇವೆ ಅಂತಕ್ಕಂಥ ಅರ್ಥ ಆಗ್ತಾ ಇದೆ. ಅಂದ್ರೆ ಈ ರೀತಿ ಪತ್ರಗಳನ್ನು ಹಾಕುವ ಮೂಲಕ ನನಗೆ ಬೆದರಿಕೆ ಹಾಕಿ ನನ್ನ ಕೊಲೆಗೆ ಒಂದು ಯತ್ನವನ್ನು ಇವ್ರು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು. ಆದ್ರೆ ಕಳೆದ 40-50 ವರ್ಷಗಳಿಂದ ನಮ್ಮ ತಂದೆಯವರು ರಾಜಕೀಯ ಮಾಡಿದ್ರೆ ನಾನು 20 ವರ್ಷ ಆಯ್ತು ಈಗ ರಾಜಕೀಯ ಮಾಡ್ತಾ ಇದ್ದೀನಿ, ಸಚಿವನಾಗಿದ್ದೀನಿ. ಆದ್ರೆ ಇಂಥ ಯಾವುದಕ್ಕೂ ನಾನು ಬೆದರಲ್ಲ, ಹೆದರಲ್ಲ ಅಂತಕ್ಕಂಥ ಮಾತನ್ನ priyank kharge ಹೇಳಿದ್ರು. Hemakumar.
okay okay thank you Siddu ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇಲ್ಲ, ಮೊನ್ನೆ ಆಕ್ಸಿಡೆಂಟ್ ಮಾಡಿಸ್ಕೊಂಡ್ರು, ಯಾದಗಿರಿನಲ್ಲಿ ಆಕ್ಸಿಡೆಂಟ್ ಮಾಡಿಸ್ಬಿಟ್ಟು ನಮಗೆ ನಮ್ಮ ಮೇಲೆ ನನ್ನ ಮೇಲೆ ಹಾಕಿ ನಾನು ಕೊಲೆಗೆ ಯತ್ನ ಮಾಡಿದೆ ಅಂತ ಹೇಳೋದು. ಅದೆಲ್ಲಾನು ಪ್ರೂವ್ ಆದ್ಮೇಲೆ ಗಾಯಬ ಆಗ್ಬಿಟ್ಟಾರೆ. ಈಗ 2 ತಿಂಗಳಾಯ್ತು, ಎಲ್ಲೂ ಸಿಗ್ತಾ ಇಲ್ಲ. ಅದು ಇನ್ನ DNA sampling ಮಾಡಿಸ್ಬೇಕದು ಆಸ್ ಪರ್ ಲಾ. ನಾನು ಕೇಳ್ತಾ ಇರೋದು ಇಷ್ಟೇ, ಇವೆಲ್ಲಾನು ಕೂಡ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಚಿಂಚೋಳಿ ಸಂಸದರು ಪದೇ ಪದೇ ಲಾ ಅಂಡ್ ಆರ್ಡರ್ ಹೋಗಿದೆ, ನನಗೆ ಫ್ರೀ ಅಂಡ್ ಫೇರ್ ಎಲೆಕ್ಷನ್ ಬೇಕು ಅಂತ ಹೇಳ್ತಾ ಇದ್ದಾರೆ. ಲಾ ಅಂಡ್ ಆರ್ಡರ್ ಏನಾಗ್ತದಪ್ಪ, ಹಿಂದಿಂದ ಆಫೀಸರ್ಗಳು ಹೋಗಿ ರೌಡಿ ಶೀಟರ್ಸ್ ಜೊತೆ ಲಂಚ್ ಡಿನ್ನರ್ ಮಾಡ್ತಾ ಇದ್ರು. ಇವಾಗ ಯಾರನ್ನ ಇದ್ದಾರ ರೌಡಿ ಶೀಟರ್ಗಳು ಹೊರಗಡೆ? ಅವ್ರು ಯಾವಾಗ್ಲೂ ಹೇಳ್ತಾ ನನ್ಗನ್ಸುತ್ತೆ, ನೀವೆಲ್ಲ ನಮ್ಮ ಪತ್ರಕರ್ತರು ಮಿತ್ರರಿದ್ದೀರ, ಯಾರಿಗಾನ ಭಯಭೀತವಾದಂತ ವಾತಾವರಣ ಕಾಣಿಸ್ತಾ ಇದೆಯಾ? ರಾತ್ರಿ ಅಡ್ಡಾಡಕ್ಕೆ ಏನಾದ್ರೂ ತೊಂದರೆ ಆಗ್ತಾ ಇದೆಯಾ? ನಿಮ್ಗೆ ಜೀವ ಬೆದರಿಕೆ ಇದೆಯಾ? ಬರೇ ನಮ್ಮ ಚಿಂಚೋಳಿ ಸಂಸದರಿಗಿರೋದು. ಯಾಕಂದ್ರೆ ಅವ್ರ ಜನನೇ ಅವ್ರಿಗೆ ಮುತ್ತಿಗೆ ಹಾಕ್ತಾ ಇದ್ದಾರೆ, ಕೆಲಸ ಆಗಿಲ್ಲ ಅಂತ. ಕೆಲಸ ಆಗಿಲ್ಲ ಅಂದ್ಬಿಟ್ಟು ಅದಕ್ಕೆ ಅವ್ರಿಗೆ ಜೀವ ಬೆದರಿಕೆ ಆಗ್ತಾ ಇದೆಯಾ ಏನೋ ಗೊತ್ತಿಲ್ಲ. ಮತ್ತೆ ಪದೇ ಪದೇ free and fair, free and fair ಅಂದ್ರೆ ಏನರ್ಥ? ಯಾರ್ ಕಪಿ ಮುಷ್ಟಿನಲ್ಲಿ ಇರೋದು ಎಲೆಕ್ಷನ್ ಕಮಿಷನ್? ಹೇಳ್ಬಿಡಿ. ರಾಹುಲ್ ಗಾಂಧಿ ಅವ್ರ ಪ್ರಭಾವ ಬೀರ್ತಾ ಇದಾರ, ಖರ್ಗೆ ಅವ್ರ ಪ್ರಭಾವ ಬೀರ್ತಾ ಇದಾರ, priyank kharge ಪ್ರಭಾವ ಬೀರ್ತಾ ಇದಾರ, ಏನ್ ಅಮಿತ್ ಶಾ ಅವರು ಮೋದಿ ಅವ್ರ ಪ್ರಭಾವ ಬೀರ್ತಾ ಇದಾರ, ಏನ್ ನಿಮ್ಗೆ ಸೋಲ್ಸ್ಲಿಕ್ಕೆ ಅವರೇ ಹುನ್ನಾರ ಮಾಡ್ತಾ ಇದಾರ? ನನ್ಗೇನೋ ಯಾಕ ಏನಾಗಿದೆ ಅಂದ್ರೆ ಇವ್ರು ಆತಂಕ ಪಟ್ಬಿಟ್ಟಿದ್ದಾರೆ ಸೋಲ್ತಾರೆ ಅಂತ. ಅದಕ್ಕೆ ದಿನ ಏನಾದ್ರೂ ಒಂದು ಹೊಸ ತರ್ತಾ ಇದ್ದಾರೆ ಇವಾಗ. ಇವತ್ತು ಯಾಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ನೇರವಾದಂತ ಆರೋಪ ಏನು ಬಿಜೆಪಿ ಅವ್ರ ಮೇಲೆ ಅಂದ್ರೆ, ನೀವೇ ಈ ಚುನಾವಣೆಯಲ್ಲಿ ಗೊಂದಲ ಸೃಷ್ಟಿ ಮಾಡಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂತ ರೀತಿ ನೀವೇ ಮಾಡ್ತಾ ಇರೋದು, ನೀವೇ ಮಾಡ್ತಾ ಇರೋದು, ಬೇರೆ ಯಾರು ಮಾಡ್ತಾ ಇಲ್ಲ. ಈಗ ನಿಮ್ ಸರ್ಕಾರ ಮೇಲಿದೆ, ನಿಮ್ಮ ಕಪಿ ಮುಷ್ಟಿನಲ್ಲಿ EC ಇದೆ, ಅಂದ್ರೂ ಪದೇ ಪದೇ free and fair, free and fair ಭಯಭೀತವಾದಂತ ವಾತಾವರಣ ಎಲ್ಲಿದೆ ಹೇಳಿ? ಒಬ್ಬರನ್ನ ದೂರ್ ಕೊಟ್ಟಿದ್ದಾರಾ? ಇಲ್ಲಿ ನಮ್ಮ ಚುನಾವಣೆ ಇಲ್ಲಿ ಗುಲ್ಬರ್ಗದಲ್ಲಿ ಭಯಭೀತವಾದಂತ ವಾತಾವರಣ ಇದೆ, ಮಾರ್ಕೆಟ್ ಹೋಗ್ಲಿಕ್ಕೆ ನನ್ಗೆ ಅಂಜಿಕೆ ಆಗ್ತಾ ಇದೆ, ಅಥವಾ ಏನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.